ಸಾರಿ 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 ಸಾರಿ, ಯಾಕೆ ಇಷ್ಟೊಂದು ಸಲ ಸಾರಿ ಕೇಳ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊತೀನಿ. ಸಾಕಷ್ಟು ದಿನಗಳಿಂದ ಅಂದರೆ 1.5 ತಿಂಗಳಾಯಿತು ನಮ್ಮ ಅಕ್ಕನ ಮಗನ ಮದುವೆ ಆಗಿ. ಈ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೀವೆಲ್ಲ ಕಮೆಂಟ್ ಮಾಡಿ, ಹಾಗೆ ಯೂಟ್ಯೂಬಲ್ಲೂ ಕೂಡ ಕೇಳ್ತಾ ಇದ್ರಿ ನಿಮ್ಮ ಅಕ್ಕನ ಮಗನ ಮದುವೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ. ಆ ಗಳಿಗೆ ಈಗ ಬಂತು ಅಂತ ಕಾಣಿಸುತ್ತೆ ನೋಡಿ. ವಿಡಿಯೋನ ಒಂದು ಫ್ರೆಶ್ ವಾತಾವರಣದಿಂದಲೇ ಶುರು ಮಾಡೋಣ. ನಮ್ಮ ಅಕ್ಕವ್ರ ಮನೆ ಮುಂದೆಂತೂ ಈ ಗಿಡ ಅವತ್ತು ಮದುವೆ ನಾಳೆ ಅನ್ನೋ ಥರ ಎಷ್ಟು ಹೂ ಬಿಟ್ಟಿತ್ತು ಅಂದರೆ ನನಗೆ ಖುಷಿ ಖುಷಿ ಅನ್ನಿಸ್ತಾ ಇತ್ತು. ನಾನು ಅಂದರೆ ಕಳಸ ಪೂಜೆ ದಿನ ಬೆಳಗ್ಗೆ 5:30ಗೆಲ್ಲ ಎದ್ದಿದ್ವಲ್ಲ, ಆಗ ನಮ್ಮ ಅಕ್ಕವ್ರ ಮನೆ ಹತ್ರ ವ್ಯೂ ನೋಡಿದ್ರೆ ನಿಜವಾಗ್ಲೂ ಚಿಕ್ಕಮಂಗ್ಳೂರಿಗಿಂತ ಕಡಿಮೆ ಏನಿಲ್ಲ ಅನ್ನಿಸ್ತಾ ಇತ್ತು. ನಿಮಗೆ ನಿಜ ಒಂದು ಹೇಳಬೇಕು, ನಮ್ಮ ಅಕ್ಕವ್ರ ಮನೆ ಹತ್ರ ಒಂದೆರಡು ಹತ್ರದಲ್ಲೇ ಅಂದರೆ ಕಣ್ಣಳತೆ ದೂರದಲ್ಲೇ ಒಂದೆರಡು ಬೆಟ್ಟ ಇದೆ. ಅಲ್ಲಿಗೆ ಟ್ರೆಕ್ಕಿಂಗ್ ಹೋದ್ರಂತೂ ನಿಜವಾಗ್ಲೂ ಯಾವ ಊಟಿ ಕೊಡೈಕೆನಾಲ್ಗಿಂತ ಕಡಿಮೆ ಇಲ್ಲ ಅಂತ ಅನಿಸುತ್ತೆ. ನಾನೊಂದು 10 ಸರಿ ಹೋಗಿದ್ದೀನಿ, ಆದರೆ ವೀಡಿಯೋ ಮಾಡಿಲ್ಲ ಅಷ್ಟೇ. ಯಾಕೆಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಒಂದೆರಡು ಸಲ ಹೋಗಿದ್ದೆ, ಆದರೆ ನಾನು ವೀಡಿಯೋ ಮಾಡ್ಕೊಳೋದಕ್ಕಾಗಲಿಲ್ಲ. ಅದರಿಂದ ಮುಂದಿನ ಸಲ ನಾನು ಪ್ಲಾನ್ ಮಾಡಿಕೊಂಡು ಟ್ರೆಕ್ಕಿಂಗ್ ಥರನೇ ಎಲ್ಲರನ್ನೂ ಸೇರಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ನಮ್ಮ ಅಕ್ಕವ್ರ ಮನೆ ಎದುರುಗಡೆನೇ ಇತ್ತು ಊರೊಳಗಡೆ ಇದ್ದಾಗ. ಈಗ ಅವರು ತೋಟದಲ್ಲಿದ್ದಾರೆ, ಆದರೆ ಊರೊಳಗಡೆಗೆ ಹತ್ತಿರ ಇದೆ ಅಷ್ಟೇ. ಆ ಬೆಟ್ಟ ಅಂತೂ ನಿಜವಾಗ್ಲೂ ಅದಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ, ಕತೆ ಪುರಾಣವೇ ಇದೆ. ಅಂದರೆ ವರ್ಷೊಂಬತ್ತು ಕಾಲನೂ ಕೂಡ ಒಂದು ಬಂಡೆ ಕೆಳಗಡೆ ಅದು ಆಳ ಇನ್ನೂ ಗೊತ್ತೇ ಇಲ್ವಂತೆ. ಎಷ್ಟು ಬಿಟ್ಟರೂ ಕೂಡ ಆಳಕ್ಕೆ ಅದು ಬಿಂದಿಗೆನೋ ಯಾವುದಾದ್ರೂ ಏನಾದರೂ ವಸ್ತುನ ಹಾಕಿದ್ರೆ ಹೋಗ್ತಲೇ ಇರುತ್ತೆ ಅಂತಲೂ ಒಂದು ಪ್ರತೀತಿ ಇದೆ. ಅಷ್ಟು ಒಂದು ಇತಿಹಾಸ ಇರ್ತಕ್ಕಂಥ ಬೆಟ್ಟ ಇಲ್ಲಿ ಇದೆ. ನೀವು ತುಂಬ ಚೆನ್ನಾಗಿದೆ, ನೋಡಬೇಕು. ನಿಮಗೆ ಇನ್ನೊಂದ್ಸಲ ನಾನು ಶೇರ್ ಮಾಡ್ಕೊತೀನಿ. ಈಗ ನೋಡಿ, ಶಾಸ್ತ್ರ ಅಂದರೆ ಕಳಸ ಪೂಜೆ ದಿನ, ಅಂದರೆ ಹಳದಿ ಶಾಸ್ತ್ರಕ್ಕೂ ಮುಂಚೆ ಕಳಸ ಪೂಜೆ ಮಾಡಿದರು. ಅವತ್ತು ಮನೆ ಈ ರೀತಿಯಾಗಿ ಚಪ್ರ ಎಲ್ಲ ಹಾಕ್ಕೊಂಡು ರೆಡಿಯಾಗಿತ್ತು. ಇಲ್ಲಿಂದ ಮುಂದಕ್ಕೆ ನಾವು ಶುರು ಮಾಡೋದೇ. ಈಗ ಫಸ್ಟು ನಾನು ಕಳಸ ಪೂಜೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆನೆ ಯಾವುದೇ ಕೆಲಸ ಆದರೂ ಕೂಡ, ಅಂದರೆ ಇದೇ ಶುಭ ಕಾರ್ಯ ಅಂತ ಅಲ್ಲ, ನಾವು ಯಾವುದೇ ಕೆಲಸದಲ್ಲಿ ದೊಡ್ಡ ಆಚೆ ಎಲ್ಲ ಮೊದಲೆಲ್ಲ ದೊಡ್ಡ ಒಲೆ ಹಾಕ್ಕೊಂಡು ಅಡುಗೆ ಶುರು ಮಾಡಿವು. ಆಗ ಒಲೆನ ಪೂಜೆ ಮಾಡಿ ನಾವು ಕೆಲಸನ ಶುರು ಮಾಡ್ತಿದ್ವಿ. ಆದರೆ ಇತ್ತೀಚೆಗೆಲ್ಲ ಒಲೆಗಳೆಲ್ಲ ಹಾಕೋದಿಲ್ಲ. ಈ ರೀತಿ ದೊಡ್ಡ ಒಲೆ ಸ್ಟೌಗಳನ್ನೇ ಇಟ್ಕೊಂಡು ನಾವು ಅಡುಗೆ ಶುರು ಮಾಡ್ತೀವಲ್ಲ, ಆದ್ದರಿಂದ ನಮ್ಮ ಮನೇಲಿ ನಾನು ಇನ್ನೂ ಕೂಡ ಯಾವುದೇ ಒಂದು ಅಡಿಕೆ ಬೇಯಿಸಬೇಕು ಅಂದ್ರೂ ಆಗಲಿ, ಇಲ್ಲ ಅಂದರೆ ಅರಳು ಬೇಯಿಸ್ತೀವಲ್ಲ, ಅರಳು ತಲೆಗೆ ಹಚ್ಕೊಳಕ್ಕೆ ಹರಳೆಣ್ಣೆ, ಆ ಒಲೆನೇ ಆಗಲಿ, ಇಲ್ಲ ಸೊಂಡಿಗೆ ಮಾಡೋಕೆ ಹಚ್ಚಿದ್ರೆ ಆಗಲಿ, ಈ ರೀತಿ ದೊಡ್ಡ ದೊಡ್ಡ ಒಲೆಗಳನ್ನ ಹಚ್ಚಿದ್ರೆ ನಾವು ಈ ರೀತಿ ಪೂಜೆ ಮಾಡಿ ಅದಕ್ಕೆ ನೈವೇದ್ಯ ಮಾಡಿನೇ ಕೂಡ ಒಲೆ ಹಚ್ಚೋದು ನಮ್ಮ ಕಡೆ ಈಗಲೂ ಕೂಡ ಇದೆ. ನಾನಂತೂ ಇದನ್ನು ನಡೆಸ್ತಲೇ ಬಂದಿದ್ದೀನಿ ಅಂತ ಹೇಳ್ಬೋದು. ನಾವು ಪ್ರತಿ ವರ್ಷ ಹಬ್ಬಕ್ಕೂ ಕೂಡ ಇದೇ ರೀತಿ ಸ್ಟವ್ ಪೂಜೆ ಮಾಡಿನೇ ನಾನು ಒಲೆ ಹಚ್ಚೋದು. ಯಾಕೆಂತಂದರೆ ಅಡುಗೆನೂ ಚೆನ್ನಾಗಾಗಬೇಕು ಮತ್ತು ಯಾವುದೇ ತೊಂದರೆ ಆಗದಂಗೆ ಅಡುಗೆ ಪೂರ್ತಿ ಪೂರೈಸಬೇಕು ಅನ್ನೋದು ಒಂದು ಮನಸ್ಸಲ್ಲಿಟ್ಕೊಂಡು ದೇವರಿಗೆ ನಾವು ವಿಘ್ನೇಶ್ವರನ ಪೂಜೆ ಮಾಡಿ ಒಲೆ ಹಚ್ಚೋದುಂಟು. ಇಲ್ಲೂ ಕೂಡ ಕಳಸ ಪೂಜೆ ದಿನ ಅಂದರೆ ಇವ್ರ ಅಣ್ಣ ತಮ್ಮಂದಿರಿಗೆಲ್ಲ ಊರಲ್ಲಿ ಎಲ್ರಿಗೂ ಕೂಡ ಹೇಳಿದರು. ಅದಕ್ಕೋಸ್ಕರ ಅಡುಗೆ ಶುರು ಮಾಡೋದಕ್ಕೂ ಮುಂಚೆ ಈ ರೀತಿಯಾಗಿ ಸ್ಟವ್ ಪೂಜೆ ಮಾಡಿ ನಾವು ಇಲ್ಲಿ ಅಡುಗೆ ಕೆಲಸನ ಶುರು ಮಾಡ್ತಾಯಿದ್ದೀವಿ. ಅಂದರೆ ಕಳಸ ಪೂಜೆ ಇದ್ದಿದ್ದು ಹಳದಿ ಶಾಸ್ತ್ರದ ಒಂದಿನ ಮುಂಚೆನೇ ನಾವು ಕಳಸ ಪೂಜೆ ಮಾಡಿದ್ವು. ಯಾಕೆ ಅಂತಂದರೆ ಅದು ಶನಿವಾರ ಬರುತ್ತೆ. ಹಾಗೆ ಮತ್ತು ಶುಕ್ರವಾರ ನಾವು ಇದಕ್ಕೆ ಹೋಗಿದ್ದು ಹಳದಿ ಮತ್ತು ಮೆಹಂದಿಗೆ. ಅದಕ್ಕೋಸ್ಕರ ಗುರುವಾರನೇ ನಾವು ಇಲ್ಲಿ ಕಳಸ ಪೂಜೆನ ಮಾಡ್ತಾಯಿದ್ದೀವಿ. ಆಲ್ರೆಡಿ ಎಲ್ಲರೂ ಕೂಡ ಬಂದಿದ್ದರು ಅವರೂರಲ್ಲಿ, ಎಲ್ಲರೂ ಕೂಡ ಅಣ್ಣ ತಮ್ಮಂದಿದ್ರು. ಬರೀ ಊಟ ಮಾಡೋದಕ್ಕಷ್ಟೇ ಅಲ್ಲ, ಕೆಲಸ ಕಾರ್ಯಗಳಲ್ಲೂ ಕೂಡ ಅಷ್ಟೇ ಮುಂದೆ ಇರ್ತಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಅವರೂರಲ್ಲಿ ನೋಡಿದ್ರೆ ಖುಷಿಯಾಗುತ್ತೆ. ಏಕೆಂದರೆ ಎಲ್ಲ ಕೆಲಸಕ್ಕೂ ಕೂಡ ಅವರು ಮುಂದೆ ಇರ್ತಾರೆ. ಅಂದರೆ ಚಪ್ರ ಹಾಕೋದು ನೋಡಿದ್ರಂತೂ ನನಗೆ ಎಷ್ಟು ಈಸಿಯಾಗಿ ನಮ್ಮ ಕಡೆ ಚಪ್ರ ಹಾಕೋದಕ್ಕೂ ಕೂಡ ಕೆಲಸದವ್ರನ್ನ ಕರಿತೀವಿ. ಅದೆಲ್ಲ ಒಂದೊಂದು ಕಡೆ ವಾಡಿಕೆ. ನಮ್ಮ ಕಡೆ ಅದೇ ರೀತಿ ಕೆಲಸದವ್ರ ಕೈಲೇ ಚಪ್ರ ಹಾಕ್ಸೋದು ಈ ರೀತಿ. ಇಲ್ಲಿ ಆಗಲ್ಲ, ಅಣ್ಣ ತಮ್ಮಂದಿರ ಮನೆಯವರೇ ಎಲ್ಲರೂ ಕೂಡ ಬಂದು ಆ ಚಪ್ರಕ್ಕೆ ಗರಿ ತೊಗೊಂಬರೋದು, ಗಳ ತಗೊಂಬರೋದು, ಆ ರೀತಿ ಫನ್ನಾಗಿ ಮಾತಾಡೋದು, ಅದನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ಇನ್ನೂ ಈ ರೀತಿ ಎಲ್ಲ ಇದೆಯಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು. ನನಗಂತೂ ಖುಷಿಯಾಯಿತು ಆ ಚಪ್ರ ಹಾಕಿದ್ದು ನೋಡಿನೇ ಅರ್ಧ ಮದುವೆ ಥರ. ನಮ್ಮ ಅಕ್ಕವ್ರ ಮದುವೆಯಲ್ಲಿ ಮತ್ತು ನಮ್ಮ ಮದುವೆಗಳ ಟೈಮಲ್ಲೆಲ್ಲ ಇದೇ ರೀತಿ ಊರಲ್ಲಿ ಎಲ್ಲರೂ ಸೇರ್ಕೊಂಡು ಚಪ್ರ ಹಾಕಿ ಅದಕ್ಕೆ ಹೂವು ಮತ್ತು ಕೆಂಜ್ಗುದು ಹೂವೆಲ್ಲ ಕಟ್ಟಿ ಅದು ನೆನಪಾಯಿತು ಅಂತಲೇ ಹೇಳ್ಬೋದು ನಮ್ಮ ರೇಣು ಮದುವೆಯಲ್ಲಿ. ನೋಡಿ, ನಾನಿವಾಗ ಅಡುಗೆನ ಶುರು ಮಾಡಿದ್ವಿ. ಅಷ್ಟರಲ್ಲಿ ಆಚೆ ಆಗಲೇ ಅಲ್ಲೇ ಅವ್ರ ಅಣ್ಣ ತಮ್ಮಂದಿರ ಮನೆಯವರೆಲ್ಲ ಬಂದು ಈ ರೀತಿಯಾಗಿ ಗಳಗಳನ್ನೆಲ್ಲ ರೆಡಿ ಮಾಡಿಕೊಂಡು ಗುದ್ರ ತೆಗಿಯೋದಕ್ಕೂ ಕೂಡ ಅಳತೆ ಎಲ್ಲ ಮಾಡ್ತಾಯಿದ್ರು. ಈ ರೀತಿಯಾಗಿ ಕೆಲಸ ಕಾರ್ಯಗಳು ಅಂತ ಅಂದರೆ ಮನೆ ಮನೆಯವರೇ ಇಲ್ಲ ಕೆಲಸದವ್ರ ಜೊತೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಎಲ್ಲ ಅಣ್ಣ ತಮ್ಮಂದಿರು ಅಣ್ಣ ತಮ್ಮಂದಿರ ಮಕ್ಕಳು ಸೇರ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವರು ಬಂದು ನನ್ನ ಅಕ್ಕನ ಮಗಳ ಯಜಮಾನ್ರು, ಅಂದರೆ ನನಗೆ ಅಳಿಯ, ಅವರು ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿ ಹೂವು ಹಾಕ್ತಿದ್ರು. ನಾವು ಕೂಡ ಅದಕ್ಕೆ ಸ್ವಲ್ಪ ಸಹಾಯ ಮಾಡ್ತಿದ್ವಿ, ಹೂವು ಹಾಕೋದು ಹೇಗೆ ಅಂತೇಳಿ. ತುಂಬ ತುಂಬ ಎಂಜಾಯ್ ಮಾಡಿದ್ವಿ ಮದುವೆ ಅಂತೂ. ನಿಜವಾಗ್ಲೂ ನಾನು ವಿಡಿಯೋದಲ್ಲಿ ತೋರಿಸಿರೋದು ಏನೇನೂ ಇಲ್ಲ. ಯಾಕೆ ಅಂತಂದರೆ ಎಲ್ಲ ಕಡೆ ವಿಡಿಯೋ ಹಿಡಿಯೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಅವತ್ತೇ ಕಳಸ ಪೂಜೆ ಅಂದರೆ ಕಳಸನ ಅವತ್ತು ಹೂಡ್ತೀವಿ. ಇವತ್ತಿಂದ ಲೆಕ್ಕ ಹಾಕಿ ನಾವು ಕಳಸನ ಮದುವೆ ಆದಮೇಲೆ ಎಷ್ಟು ದಿನಕ್ಕೆ ತೆಗಿಬೋದು ಅಂತ ಲೆಕ್ಕ ಇಡ್ತೀವಿ. 3 ದಿನ, 5 ದಿನ ಈ ರೀತಿಯಾಗಿ ಕಳಸನ ಲೆಕ್ಕ ಇಟ್ಟು ತೆಗಿತೀವಿ. ಹಾಗೆ ಹುಡುಗ ಸ್ನಾನ ಮುಗಿಸ್ಕೊಂಬಂದು ಈ ರೀತಿಯಾಗಿ ಒಂದು ನಿಲ್ಲಿಸಿರ್ತಕ್ಕಂಥ ಗಳಕ್ಕೆ ಧಾನ್ಯಗಳನ್ನ 5 ಥರ, 9 ಥರ ಈ ಥರ ಧಾನ್ಯಗಳನ್ನ ಗಂಟು ಕಟ್ಟಿ ಅರಿಶಿಣದ ಬಟ್ಟೆಯಲ್ಲಿ ಒಂದು ಮೂಲೆ ಗಳಕ್ಕೆ ಕಟ್ಟಿ ಪೂಜೆ ಮಾಡೋದು ನಮ್ಮ ಕಡೆ ಉಂಟು. ಈ ರೀತಿ ಚಪ್ರ ಪೂಜೆನ ಹುಡುಗನೇ ಮಾಡಿ ಶುರು ಮಾಡ್ದ. ಒಂದು ಗಳ ನೆಟ್ಟು ಪೂಜೆಗೆ ಈ ಮೂಲೆದೇ ಪೂಜೆ ಮಾಡಬೇಕು ಅಂತಲೂ ಕೂಡ ಇರುತ್ತೆ. ಆ ಮೂಲೆದಕ್ಕೆ ಈ ಗಂಟು ಕಟ್ಟಿ ಹುಡುಗನಿಂದ ಪೂಜೆನೂ ಕೂಡ ಆಯಿತು. ನಿಜವಾಗ್ಲೂ ಹೇಳಬೇಕು ಅಂತ ಹಬ್ಬ ಮದುವೆ ಅಂತಂದರೆ ಒಂದು ದೊಡ್ಡ ಹಬ್ಬ ಅಂತ. ನೀವು ಸಾಕಷ್ಟು ಜನ ನಿಮ್ಮನ್ನೆಲ್ಲ ಮತ್ತೆ ಸಾರಿ ಕೇಳ್ತೀನಿ, ಸಾಕಷ್ಟು ಜನ ಭಾಳ ದಿನಗಳಿಂದ ಮದುವೆ ವ್ಲಾಗ್ನ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ತಲೇ ಇದ್ರಿ. ನಾನು ವೀಡಿಯೋಗಳು ಕೂಡ ಬೇರೆ ಬೇರೆಯವ್ರ ಮೊಬೈಲಲ್ಲೆಲ್ಲ ಇತ್ತು, ಅದನ್ನೆಲ್ಲ ನಾನು ಕಲೆಕ್ಟ್ ಮಾಡಿಕೊಂಡು ಹಾಕೋದಕ್ಕೂ ಕೂಡ ಇಂಟ್ರೆಸ್ಟೇ ಇರಲಿಲ್ಲ. ಯಾಕೆಂತಂದರೆ ಇನ್ಸ್ಟಾಗ್ರಾಮಲ್ಲಿ ನೋಡಿದಷ್ಟು ಜನ ಯೂಟ್ಯೂಬಲ್ಲಿ ನೋಡೋದಿಲ್ಲ. ಅದಕ್ಕೋಸ್ಕರ ಹೇಳಿ ಈ ವಿಡಿಯೋಗಳನ್ನ ಮಾಡೋದು, ಎಡಿಟ್ ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೆಲ್ಲ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಅದರಿಂದ ಅಯ್ಯೋ ವ್ಯೂಸೇ ಹೋಗಲ್ಲ. ಆಮೇಲೆ ಬೇರೆಯವ್ರು ನೋಡಿದ್ರೆ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಒಂದು ಪ್ರತಿಫಲ ಅಂತ ಸಿಕ್ಕಿದ್ರೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಂತ ಹೇಳಿ ನಾನು ಡಿಲೇ ಮಾಡ್ತಲೇ ಬಂದೆ. ಇಲ್ಲ, ಈಗೊಂದು ತೀರ್ಮಾನ ಮಾಡಿಕೊಂಡೆ ನಾನು ಕೂಡ, ನಾನು ಬಿಡಬಾರ್ದು, ಯೂಟ್ಯೂಬ ಸ್ಟಾರ್ಟ್ ಮಾಡಿದ್ದೀನಿ, ನಾನು ವಿಡಿಯೋಗಳನ್ನ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗಲ್ಲಿ ನಾನು ಫೈನಲಿ ಒಂದು 2-3 ಶಾಸ್ತ್ರದ ವಿಡಿಯೋನ ಇದ್ರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಶಾಸ್ತ್ರ ಹಾಗೇ ಮುಹೂರ್ತದ್ದು ಮತ್ತು ಮಡ್ಲಕ್ಕಿ ಶಾಸ್ತ್ರದ್ದು ಎಲ್ಲದನ್ನು ಕೂಡ ನಾನು ಮುಂದೆ ಯಾವಾಗಲಾದರೂ ಅಂದರೆ ಇದಾದಮೇಲೆ ಅದನ್ನು ಕೂಡ ಇದಕ್ಕೆ ಬರ್ತಾ ಇರ್ತಕ್ಕಂಥ ಸಪೋರ್ಟ್ನ ನೋಡಿ ನಾನು ಅದನ್ನು ಕೂಡ ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ತೀನಿ. ಇವಾಗ ಹುಡುಗನ ಕೈಯಿಂದ ಇಲ್ಲಿ ಚಪ್ರ ಪೂಜೆನ ನಾನು ಮತ್ತು ರೇಖಾ ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ದೀವಿ. ನಿಮಗೆ ನಾನು ಇನ್ನೊಂದು ಹೇಳಬೇಕು, ಈ ಮದುವೆಲಿ ಯಾವುದೇ ಲಿಂಕ್ಗಳಾಗಲಿ ಇಲ್ಲ ಮಾಹಿತಿ ಬೇಕಿದ್ದರೂ ಕೂಡ, ಒಡವೆದಾಯಿತು, ಸೀರೆದಾಯಿತು, ಬ್ಲೌಸ್ ಡಿಸೈನ್ ಆಯಿತು, ಯಾಕೆ ಅಂತ ಅಂದರೆ ಹೆಣ್ಮಕ್ಳಿಗೆ ಎಷ್ಟೇ ಹೊಸ ಹೊಸ ಬ್ಲೌಸ್ ಡಿಸೈನ್ಸ್ ಆಗಲಿ ಬ್ಲೌಸ್ಗಳಾಗಲಿ ನಮ್ಮ ಹತ್ರ ಇದೆ ಅಂದರೂ ಕೂಡ ಬೇರೆಯವ್ರ ತಲ್ಲಿರ್ತಕ್ಕಂಥ ವರ್ಕ್ಗಳಾಗಲಿ ಸೀರೆಗಳಾಗಲಿ ಒಡವೆಗಳಾಗಲಿ ಬೇಗ ಇಷ್ಟ ಆಗೋದು ಕಾಮನ್ ಅಲ್ವಾ. ಅದಕ್ಕೋಸ್ಕರ ಹೇಳಿದೆ. ನಿಮಗೆ ಯಾವುದ್ರ ಮಾಹಿತಿ ಬೇಕಿದ್ದರೂ ಕೇಳಿ, ನಾನು ಶೇರ್ ಮಾಡ್ಕೊತೀನಿ. ಬನ್ನಿ, ಇವಾಗ ಇದೇ ರೀತಿ ಪೂಜೆ ಎಲ್ಲ ನಡೀತಾ ಇದೆ. ನಿಮ್ಮ ಕಡೆಯಲ್ಲೂ ಕೂಡ ಇದೇ ರೀತಿ ಚಪ್ರದ ಪೂಜೆ ಎಲ್ಲ ಇರುತ್ತೆ ಅಂತ ಮೇ ಬಿ ಅಂದ್ಕೊತೀನಿ. ಯಾವ ಕಡೆಗೆಲ್ಲ ಇದೆ ಇರಲ್ಲ, ಈ ಥರ ನಮ್ಮ ಕಡೆ ಮಾಡಲ್ಲ ಅನ್ನೋರು ಯಾರಾದ್ರು ಇದ್ದರೆ ಕಮೆಂಟ್ ಮಾಡಿ. ಇಷ್ಟು ದೊಡ್ಡ ಪಾತ್ರೆ ಇಟ್ಟು ಕೆಲಸ ಅಂದರೆ ನಮ್ಮ ಕಡೆ ಹಬ್ಬಗಳು ಅಂತ ಅಂದ್ರೇ ಯಾರಾದರೂ ಬರ್ತಾರೆ ಹೋಗ್ತಾರೆ ಅಂದರೆ ದೊಡ್ಡ ದೊಡ್ಡ ಪಾತ್ರೆ ಇಟ್ಟು ಅಡುಗೆ ಮಾಡಿ ನಮಗೆಲ್ಲ ಅಭ್ಯಾಸ ಇದೆ. ಆದರೂ ಕೂಡ ಇಲ್ಲಿಂದ ಶುರುವಾಗುತ್ತೆ ನೋಡಿ. ಇನ್ನೂ ನನಗೆ ಅಂದರೆ ಇದು ಜಾಸ್ತಿ ದಿನ ಆಗಿರೋದ್ರಿಂದ ಇತ್ತೀಚೆಗೆ ಮದುವೆ ಆದಮೇಲೆ ಈ ರೀತಿ ಅಡುಗೆನ ಆಲ್ರೆಡಿ ಅಲ್ಲೇ ಒಂದು 4-5 ಫಂಕ್ಷನ್ ಅಂತೂ ಮಾಡಿದ್ದೀವಿ. ಯಾಕೆಂದರೆ ಜಾಸ್ತಿ ಜನ ಸಂಬಂಧಿಕರಿರೋದ್ರಿಂದ ಫಂಕ್ಷನ್ಗಳಂತೂ ಇದ್ದೇ ಇರುತ್ತೆ. ನೋಡಿ ಎಷ್ಟು ಜನ ಬಂದರು ಅಂತ ಅಂದರೆ ಚಪ್ರ ಹಾಕೋದಕ್ಕೆ, ಚಪ್ರ ಹಾಕೋದೇ ಒಂದು ಮದುವೆ ಸಂಭ್ರಮನ ಅಂತ ಅನಿಸೋವಷ್ಟು ಚೆನ್ನಾಗಿ ಅವ್ರ ಊರಲ್ಲಿ ಚಪ್ರ ಹಾಕಿದ್ರು. ನನಗಂತೂ ತುಂಬ ಖುಷಿಯಾಯಿತು. ಆ ಮಾತುಗಳನ್ನ ಕೇಳಬೇಕಿತ್ತು ನಿಮಗೆ, ಅದನ್ನು ನಾನು ಕ್ಲೀನಾಗಿ ಅಷ್ಟು ಜೋರಾಗಿ ಸೌಂಡಲ್ಲಿ ಕೇಳಿಸಿಲ್ಲ. ನೋಡೋಣ, ಕೆಲವೊಂದು ಸತಿ ನೋಡಿದೆ ಹಾಕೋಣ ಅಂತ ಹೇಳಿ, ಆದರೆ ಅಷ್ಟು ಕ್ಲಿಯರಾಗಿ ಕೇಳಿಸಿಲ್ಲ ಅಷ್ಟೇ. ಆಮೇಲೆ ನೀವು ಸಾಕಷ್ಟು ಜನ ನನ್ನ ಕೇಳ್ತಾ ಇದ್ದೀರಾ ಮದುವೆಯಲ್ಲಿ ಮೈಸೂರು ಸಿಲ್ಕ್ ಸೀರೆಗಳನ್ನ ತೋರಿಸಿ ಮತ್ತು ಬ್ಲೌಸ್ ಡಿಸೈನನ್ನು ತೋರಿಸಿ ಅಂತ. ನಮ್ಮ ಮೊನ್ನೆ ಒಬ್ಬರು ಕಮೆಂಟಲ್ಲಿ ಮೇಡಮ್ ಬೇಕೇ ಬೇಕು ಈ ಬ್ಲೌಸ್ ಡಿಸೈನು ಅಂತ ಹೇಳಿ DM ಮಾಡಿ ಅದೊಂದು ಬ್ಲೌಸ್ ಡಿಸೈನ್ನ ಕಳಿಸಿ ಉಳಿದಿರ್ತಕ್ಕಂಥವಳು ಆಗಲ್ಲಿ ತೋರಿಸಿದ್ರು ಅಂತ ಅವ್ರಿಗೂ ವೆಯ್ಟ್ ಮಾಡ್ತೀನಿ ಅಂತಂದರು. ಅವರಷ್ಟು ಬಲವಂತ ಮಾಡಿದ್ರಲ್ಲ ಅಂತೇಳಿ ಅವ್ರಿಗೆ DM ಅಲ್ಲೇ ಸಪ್ರೇಟಲ್ಲೇ ನನ್ನ ಬ್ಲೌಸ್ ಡಿಸೈನ್ ಒಂದನ್ನು ಕಳಿಸಿ ಶೇರ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಮತ್ತು ನೀವು ಸಾಕಷ್ಟು ಜನ ಎಲ್ಲ ನಮ್ಮ ಸೀರೆಗಳನ್ನಾಗಲಿ ನಮ್ಮ ಮೇಕಪ್ ಬಗ್ಗೆಯೂ ಕೂಡ ನೀವು ಕೇಳ್ತಾ ಇದ್ರಿ. ನಾವು ಮೇಕಪ್ ಮಾಡಿಸ್ಕೊಂಡಿದ್ದು ಅಂದರೆ ಈ ಮದುವೆಯಲ್ಲಿ ಮೇಕಪ್ ಮಾಡಿಸ್ಕೊಂಡಿದ್ದು ಇಲ್ಲೇ ನಮ್ಮೂರ ಹತ್ರನೇ ಇರ್ತಕ್ಕಂಥ ಮಧು ಮೇಕಪ್ ಆರ್ಟಿಸ್ಟ್ ಅನ್ನೋರ ಹತ್ರ. ತುಂಬ ಸಿಂಪಲ್ಲಾಗಿ ಮೇಕಪ್ಪನ್ನು ನಾವು ಸಿಂಪಲ್ಲಾಗಿ ಕೇಳಿದ್ವಿ, ಅದರಿಂದ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದರು ಮೇಕಪ್ಪು. ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನಾನು ನಂಬರನ್ನು ಅವ್ರದ್ದು ಶೇರ್ ಮಾಡ್ಕೊತೀನಿ, ಕಮೆಂಟ್ ಮಾಡಿ. ಇಲ್ಲ ಅಂತ ಅಂದರೆ ನೀವು DM ಮಾಡು ಕೂಡ ಕೇಳ್ಬೋದು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಖಂಡಿತವಾಗ್ಲೂ ನಿಮಗೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವಾಗ ಚಪ್ರ ಹಾಕ್ತಾ ಹಾಕ್ತಾ ಮದುವೆ ಸಂಭ್ರಮನ ಮುಂದುವರ್ಸೋಣ.
ದೊಡ್ಡಮ್ಮ, ಹೊಸ ಮೈ ಅಂತ ಯಾಕೆ ಹೇಳ್ತಾರೆ?
ಅಂದರೆ ಮದುವೆ ಆದ್ಮೇಲೆ ಅರಿಶಿನ ಎಲ್ಲ ಹಚ್ಚಿದ ಮೇಲೆ.
ಅದನ್ನ
ಬಾಯಿ ಒಂದು ಬೇಗ ಅದನ್ನ ಕುಂಡಿಸ್ರಿ ಎಲ್ಲ ಕೂತ್ಕೊಂಡವೆ.
ನಾನೇನಿದೆ ಗೊತ್ತಾ, ಸಿಗಿದಂಗೆ ಮಧ್ಯಕ್ಕೊಂದು ಹಾಕ್ಬಿಟ್ಟಿದ್ರೆ ಇಲ್ಲಿಗೊಂದು ಅಲ್ಲಿಗೊಂದು ಅಲ್ಲಿಗೊಂದು, ಆಮೇಲೆ ಸಿಗ್ದಾಕೋದು
ಎಲ್ಲಿಗೆ? ನೋಡೋಣ.
ಅಲ್ವಾ? ನೀಟಾಗಿ ಕೂತ್ಕೊಳ್ಳೋ ಅಂತ.
ನೋಡೋಣ. ಅಲ್ಲ, ಹಂಗೆ ಕುಂಡಿಸಿ ಹಂಗೆ ಇರ್ತವೆ. ನಿನ್ನ ನಾನು ನೋಡ, ಹಂಗೆ ಕೂತ್ಕೊಂಡು ಕುಂಡಿಸಿ ಹಂಗೆ ಅದ್ರ ಮ್ಯಾಲೆ ಕುಂಡಿಸಿ. ಏನು ಯಾವ್ದು ಎಲ್ಲ ಸರಿ ಹೋಗ್ತದೆ.
ಬೇಡ, ಇದು ಆ ಕಡೆಗೆ ಹೋಗ್ಲಿ. ಗರಿ ಇನ್ನೊಂದು ಕೊಡಿ, ಇದನ್ನು
ಒಳ್ಳೆ ಒಳ್ಳೆ ಕುಂಡಿಸಿ ಹಂಗೆ.
ಒಂದ್ ಗರಿ ಆ ಕಡೆಗೆ ಹೋಗ್ಲಿ, ಒಂದ್ ಗರಿ ಈ ಕಡೆಗೆ ಬರ್ಲಿ. ಇದು ಈಗ ಆ ಕಡೆಗೆ ಹೋಗ್ಲಿ.
ಸಿಗಿದ್ದು ಒಂದು ಹತ್ತ ಒಂದು ಇತ್ತ ಎರಡು ಮಂದಿ ಮದ್ದು ಕೂರಿಸಿ.
ಚಪ್ರ ಹಾಕೋದು ಇನ್ನೂ ಇತ್ತು, ತಿಂಡಿಗೆ ಟೈಮ್ ಆಯಿತು ಅಂತ ಹೇಳಿ ಎಲ್ಲ ತಿಂಡಿಗೆ ಬಂದರು. ಅಂದರೆ ಇನ್ನೂ ತಿಂಡಿ ಊಟಕ್ಕಿನ್ನೂ ಅಡುಗೆ ಎಲ್ಲ ರೆಡಿಯಾಗಿರಲಿಲ್ಲ. ಆದ್ದರಿಂದ ನಮ್ಮ ಅಕ್ಕ ನೋಡಿ, ಇವಳು ಎರಡನೇ ಅಕ್ಕ. ನೀವು ಸಾಕಷ್ಟು ಜನ ನನ್ನ ಇನ್ಸ್ಟಾಗ್ರಾಮಲ್ಲಂತೂ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ, ನಿಮ್ಮ ಅಕ್ಕ ತಂಗಿದಿರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿ, ಹಾಗೆ ನಿಮ್ಮ 4 ಜನ ಅಂದರೆ ನಿಮ್ಮ ತಮ್ಮನ್ನು ಸೇರಿ 5 ಜನ ಇದ್ದೀರಾ, ತುಂಬ ಖುಷಿಯಾಗುತ್ತೆ ನಿಮ್ಮ ಫ್ಯಾಮಿಲಿ ನೋಡಿದ್ರೆ ಅಂತ ಹೇಳಿ. ಖಂಡಿತವಾಗ್ಲೂ ನಿಮ್ಗಷ್ಟೇ ಅಲ್ಲ, ನನ್ನ ಫ್ಯಾಮಿಲಿ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು 4 ಜನ ಅಕ್ಕ ತಂಗಿಯರು ಮತ್ತು ನನ್ನ ತಮ್ಮ ಒಬ್ಬ, 5 ಜನ ಇದ್ದೀವಿ. ಇಷ್ಟು ಜನ ಸಂಬಂಧಗಳು ಇತ್ತೀಚಿನ ದಿನಗಳಲ್ಲಿ ಇಲ್ಲ ಅಂತ ಹೇಳ್ಬೋದು. ನಾನು ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಪರಿಚಯ ಮಾಡ್ತೀನಿ, ನೋಡ್ತಾ ಓಡ್ತಾ ಹೋದರೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಪ್ರಶ್ನೆನ ಕೇಳಿದರೆ, ನಿಮ್ಮ ತಂಗಿನ ಕೊಟ್ಟಿರೋದು ನಿಮ್ಮೂರಿಗೇನಾ ಅಂತ. ಖಂಡಿತವಾಗ್ಲೂ ಹೌದು, ನಮ್ಮೂರಿಗೆ. ನಮ್ಮ ಅಕ್ಕವರಿಬ್ಬರೂ ಒಂದೇ ಊರಿಗೆ ಒಂದೇ ಮನೆಗೆ ಕೊಟ್ಟಿದೆ, ನಮ್ಮಿಬ್ಬರನ್ನು ಒಂದೇ ಊರಿಗೆ ಬೇರೆ ಬೇರೆ ಮನೆಗೆ ಕೊಟ್ಟಿದೆ. ಮತ್ತು ನಿಮ್ಮ ಅಂಗಡಿ ಅಂಗಡಿ ಅಂತೀರಾ, ನಿಮ್ಮದು ಅಂಗಡಿ ಇದೆಯಾ ಅಂತ ಕೇಳಿದ್ದೀರಾ. ಅದಕ್ಕೆಲ್ಲ ಉತ್ತರ ವ್ಲಾಗ್ಸ್ಗಳಲ್ಲಿ ಸಿಗ್ತಾ ಇರುತ್ತೆ, ನೀವು ನೋಡ್ತಾ ಇರಬೇಕು ಅಷ್ಟೇ. ಅವರೆಲ್ಲ ತಿಂಡಿನೆಲ್ಲ ಮುಗಿಸಿದ ಮೇಲೆ ಚಪ್ರ ಕಂಪ್ಲೀಟ್ ಆಯಿತು. ತುಂಬ ಚೆನ್ನಾಗಿ ಚಪ್ರ ಹಾಕಿದ್ರು. ಹತ್ತತ್ರ ಕಳಸ ಪೂಜೆನೂ ಕೂಡ ಮುಗಿತಾ ಬಂತು. ನಾವು ಹಾಕಿರ್ತಕ್ಕಂಥ ಹೂವನ್ನು ತೆಗೆದು ಅವರು ಫ್ಲವರ್ ಡೆಕೋರೇಷನರಿಗೆ ಕೂಡ ಹೇಳಿದರು. ಅವ್ರು ಬಂದು ತೋಮಾಲೆನ ಹಾಕಿ ಬಾಗಿಲನ್ನ ಈ ರೀತಿಯಾಗಿ ರೆಡಿಯಾಗಿದ್ದರು. ಕಳಸ ಪೂಜೆ ಇಲ್ಲಿಗೆ ಮುಗೀತು. ಅಂದರೆ ಕಳಸ ಪೂಜೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇದು ಬಂದು ಇನ್ನು ಮಾರನೇ ಬೆಳಗ್ಗೆ ಹಳದಿ ಮತ್ತು ಮೆಹಂದಿ ಶಾಸ್ತ್ರ ವ್ಲಾಗು. ನಾವಿವತ್ತು ಇರೋದು ಸೊಸೆ ಮನೇಲಿ, ಅಂದರೆ ನಮ್ಮ ಅಕ್ಕನ ಮಗನ ಮದುವೆ ಆಗಿರ್ತಕ್ಕಂಥ ಊರು. ಅಂದರೆ ನಮ್ಮ ಅಕ್ಕವ್ರಿಗೆ ನಾದಿನಿ ಕೂಡ, ಅಂದರೆ ಹೊಸ ಸಂಬಂಧ ಅಲ್ಲ ಅಂತ ನಾನು ಎಲ್ಲ ವ್ಲಾಗ್ಸ್ಗಳಲ್ಲೂ ಹೇಳಿದ್ದೀನಿ. ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ಯಾಕೆಂದರೆ ಕೆಲವೊಂದು ವ್ಲಾಗ್ಗಳನ್ನ ಕೆಲವಷ್ಟು ಜನ ನೋಡಿರೋದಿಲ್ಲ. ಅವ್ರಿಗೆ ಇದೇನೋ ಹೊಸ ಸಂಬಂಧ ಅಂತಾರೆ, ಇಷ್ಟು ಸೋಷಿಯಲ್ ಆಗಿದ್ದಾರೆ ಅಂತ ಅನ್ನಿಸ್ಬೋದು. ಇದು ಹೊಸ ಸಂಬಂಧ ಅಲ್ಲ, ನಮ್ಮ ಅಕ್ಕವ್ರ ನಾದಿನಿ ಮಗಳನ್ನೇ ನಮ್ಮ ಅಕ್ಕನ ಮಗನಿಗೆ ತಂದುಕೊಂಡಿರೋದು. ಇವತ್ತು ಹಳದಿ ಶಾಸ್ತ್ರ ಮತ್ತು ಮೆಹಂದಿ ಶಾಸ್ತ್ರ ಇರೋದು ಅವ್ರೂರಲ್ಲಿ. ಅವ್ರೂರು ಯಾವುದು ಅಂತ ಕೇಳೋದಾದರೆ ಹೆಗ್ಗೆರೆ ಹತ್ರ ಕುಂಕುಮನಹಳ್ಳಿ ಅಂತಕ್ಕಂಥ ಊರು. ಅಲ್ಲಿಗೆ ನಾವೆಲ್ಲ ಬಂದ್ವಿ. ಅವರು ನಮ್ಮನ್ನೇ ಕಾಯ್ತಾ ಇದ್ದರು. ಮತ್ತು ಡೆಕೋರೇಷನ್ನವರೆಲ್ಲ ಡೆಕೋರೇಷನ್ ಮಾಡು ಕೂಡ ಹೋಗಿದ್ರು. ಪಾಪ ಅವ್ರಿಗೆ ನಾವು ಹೇಳಿದ್ದು ಡೆಕೋರೇಷನ್ನವ್ರಿಗೆ, ಆದರೆ ಅವ್ರಿಗೆ ಏನೇನೆಲ್ಲ ಕೊಡಬೇಕು ಅಂತ ಅವ್ರಿಗೆ ಸರಿಗೆ ಹೇಳಿರಲಿಲ್ಲ. ಅದರಿಂದ ಒಂದೆರಡು ಮಿಸ್ ಮಾಡಿ ಅವರು ಡೆಕೋರೇಷನ್ನವರೆಲ್ಲ ಕೊಟ್ಟೋಗಿದ್ರು. ನಾವು ಹೋಗಿ ಸ್ವಲ್ಪ ಏನೇನಿದೆ ಏನೇನಿಲ್ಲ ಅಂತ ನೋಡ್ತಾ ಹೋದ್ವಿ. ಅಂದರೆ ನಾನು ಮತ್ತು ನನ್ನ ತಂಗಿ ಹಳದಿ ಶಾಸ್ತ್ರಕ್ಕೆ ಇನ್ನೂ ರೆಡಿಯಾಗಿರಲಿಲ್ಲ, ಅಲ್ಲಿ ಹೋಗಿ ರೆಡಿಯಾಗೋದು ಅಂತೇಳಿ ಹೋಗಿದ್ವಿ. ಯಾಕೆ ಅಂತ ಅಂದರೆ ನಮ್ಮ ಡ್ರೆಸ್ಸು ಸ್ವಲ್ಪ ಡಿಫ್ರೆಂಟಾಗಿತ್ತು, ಅದನ್ನು ಇಲ್ಲಿಂದಲೇ ಹಾಕ್ಕೊಂಡು ಹೋಗೋದು ಅಷ್ಟು ಕಂಫರ್ಟ್ ಅನ್ನಿಸ್ತಿರಲಿಲ್ಲ. ಅದಕ್ಕೋಸ್ಕರ ಅಲ್ಲಿ ಹೋಗಿ ರೆಡಿಯಾಗೋಣ ಅಂತೇಳಿ ಈಗ ನಾನು ಮತ್ತು ನನ್ನ ತಂಗಿ, ಹುಡುಗಿನೂ ಕೂಡ ಆಲ್ರೆಡಿ ರೆಡಿಯಾಗಿದ್ದಾಳೆ. ಹುಡುಗಿ ತೊಗೊಂಡಿದ್ದು ಲೆಹೆಂಗಾ ತೊಗೊಂಡಿದ್ಲು. ನಾವೆಲ್ಲ ಇದನ್ನು ಚಿಕ್ಕಪೇಟೆ ತುಮಕೂರಲ್ಲಿ ಅಲ್ಲ, ಚಿಕ್ಕಪೇಟೆ ಬೆಂಗಳೂರಲ್ಲಿ shopping ಮಾಡಿದ್ವಿ. ಆಲ್ರೆಡಿ ನಾನು ಹಿಂದಿನ ವ್ಲಾಗ್ಗಳಲ್ಲಿ ಶೇರ್ ಕೂಡ ಮಾಡ್ಕೊಂಡಿದ್ದೆ. ನನ್ನ ತಂಗಿ ಹಾಕ್ಕೊಂಡಿರೋದು ಮತ್ತು ನಾನು ಹಾಕ್ಕೊಂಡಿರೋದು ಕೂಡ ಶರಾರ. ಈ ಶರಾರ ಸೆಟ್ ಬಂದು ನಾವು ಚಿಕ್ಕಪೇಟೆಯಲ್ಲಿ ಒಂದು ಶಾಪಲ್ಲಿ ತೊಗೊಂಡಿದ್ದು. ಅಮೌಂಟನ್ನೆಲ್ಲ ಕೇಳ್ತಾ ಇದ್ದೀರಾ ನೀವು, ನನ್ನ ಮುಂದಿನ ವ್ಲಾಗ್ಸ್ಗಳಲ್ಲಿ ಹೇಳ್ತೀನಿ ಅಂತ ಅನ್ಬೋದು, ಇಲ್ಲ ಅಂತ ಅಂದರೆ ಇದೇ ವ್ಲಾಗ್ಸಲ್ಲಿ ಶೇರ್ ಮಾಡಿಬಿಡ್ತೀನಿ. ಇದರ ಅಮೌಂಟ್ ಬಂದು 1800 ರೂಪಾಯಿ. ನಾನು ಮತ್ತು ನನ್ನ ತಂಗಿ ತೊಗೊಂಡಿರ್ತಕ್ಕಂಥ ಶರಾರ ರೇಟ್ ಬಂದು 1800 ರೂಪಾಯಿ. ಇದೊಂಥರ ಎಲ್ಲರನ್ನೂ ಕೂಡ ಹಳದಿಲಿ ನೋಡಬೇಕು, ಹಳದಿ ಬಟ್ಟೆಲಿ ಅಂದರೆ ಒಂದು ಸ್ಕೂಲ್ ಯೂನಿಫಾರಮ್ ಅಂತ ಅಲ್ಲಿ ಬೇರೆ ಬೇರೆ ಥರ ಡಿಸೈನ್ಸ್ಗಳನ್ನ ಹಾಕಿದ್ರೂ ಕೂಡ ಅದು ಯೂನಿಫಾರಮ್ಮೇ ಏನೋ ಅನ್ನೋ ಥರ ಕಾಣಿಸುತ್ತೆ. ಎಲ್ಲರೂ ಕೂಡ ಗಂಡು ಮಕ್ಕಳು ಕೂಡ ಹಳದಿ ಶರ್ಟು, ಹಾಗೆ ಹೆಣ್ಮಕ್ಳೆಲ್ಲ ಹಳದಿ ಸೀರೆ ಹಳದಿ ಡ್ರೆಸ್ನೇ ಹಾಕ್ಕೊಂಡು ರೆಡಿಯಾಗಿದ್ದು. ಮತ್ತು ಇದೊಂದು ರೆಡಿ ಮಾಡ್ಕೊಂಡಿದ್ದು, ಇದು ಕಲರ್ ಬ್ಯಾಂಡ್ಗಳನ್ನ ನಾವು ಮಾಡಿ ಅವರನ್ನು welcome ಮಾಡಿ ಕರ್ಕೊಂಬರೋಣ ಅಂತೇಳಿ. ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಅನಿಸುತ್ತೆ. ಇದೊಂದು ಸ್ವಲ್ಪ ಫ್ಲಾಪ್ ಆಯಿತು ನಮ್ಮದು ಅಂತ ಅನಿಸುತ್ತೆ. ಯಾಕೆಂದರೆ ಜಾಗ ಕೂಡ ಇರಲಿಲ್ಲ ಅವ್ರ ಹುಡುಗಿ ಮನೆ ಹತ್ರ. ಅಲ್ಲಿ ಹಳದಿ ಶಾಸ್ತ್ರ ಮನೆ ಒಳಗಡೆ ರೈಲಿಂಗ್ಸ್ ಅಂದರೆ ಗೇಟ್ ಒಳಗಡೆ ಮಾಡಿದ್ರಿಂದ ನಮಗೆ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಸಿಗಲಿಲ್ಲ ಅವ್ರನ್ನ ಕರ್ಕೊಂಡೋಗೋದಕ್ಕೆ ವಿಡಿಯೋದವರಿಗೆ ಕೂಡ. ಹಾಗೆ ನಮಗೂ ಕೂಡ welcome dance ಮಾಡಿಕೊಂಡು ಕರ್ಕೊಂಡೋಗೋಣ ಅಂತ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ನಾವು ಅದನ್ನು ಹಚ್ಕೊಂಡು ಸ್ವಲ್ಪ ಲೇಟಾಗೋಯ್ತು ಅನಿಸುತ್ತೆ. ನನ್ನ ಮಗ ಅದನ್ನು ಹಚ್ಕೊಂಡು ಬಂದ ನೋಡ್ರಿ. ಇವಾಗ ಯಾವುದು ಕಲರ್ಸ್ ಬರೋಕ್ಕೆ ಶುರುವಾಯ್ತಾ, ನಾವಿನ್ನೂ ಹಿಡ್ಕೊಂಡೇ ಇಲ್ಲ, ಇನ್ನೂ ಹುಡುಗ ಹುಡುಗಿನೂ ಕೂಡ ಅರೇಂಜಾಗಿ ನಿಂತಿಲ್ಲ, ಅದೆಲ್ಲ ಮುಗ್ದೇ ಹೋಯ್ತು. ನನ್ನ ತಂಗಿ ಬಂದು ನೋಡಿ, ಅವ್ರ ಹುಡುಗ ಹುಡುಗಿ ನಮಗೆ ಗೊತ್ತಾಗಲಿಲ್ಲ, ಅದು ಮುಖ ಅಷ್ಟು ಕಾಣಿಸ್ತಲೇ ಇಲ್ಲ. ಹುಡುಗ ಹುಡುಗಿ ಫುಲ್ ಹಿಂದೆ ಉಳ್ಕೊಂಬಿಟ್ರಾ, ನಾವು ಹಿಂಗೆ ಮುಂದೆ ಬರಬೇಕಿತ್ತು, ಹುಡುಗ ಹುಡುಗಿ ಮುಂದೆ ಬಂದು ನಾವು ಹಿಂದೆ ಹೋಗಬೇಕಿತ್ತು. ಆದರೂ ನಾವು ಅದು ಕಲರ್ ಮುಗಿಯೋವರೆಗೂ ಅದೊಂದು ಕೋಆರ್ಡಿನೇಷನ್ ಬರಲೇ ಇಲ್ಲ, ಕಲರ್ ಕೂಡ ಮುಗ್ದೇ ಹೋಯಿತು. ನಮಗೆ ನಗು ಬರ್ತಾಯಿತ್ತು, ಆ ವಿಡಿಯೋ ನೋಡಿದ್ರೇ ನಗು ಬರ್ತಾಯಿದೆ. ಆದರೂ ಸ್ವಲ್ಪ ಸುಮಾರಾಗಿ ಚೆನ್ನಾಗಿ ಕರ್ಕೊಂಬಂದ್ವಿ ಅಂತಲೇ ಹೇಳ್ಬೋದು. ಅವ್ರಿಗೆ ನಗು ಬರ್ತಾಯಿತ್ತು ಹುಡುಗ ಹುಡುಗಿಗೆ. ನೋಡಿ ಯಾವ ರೀತಿ ರೆಡಿಯಾಗಿದ್ದಾರೆ. ಎಲ್ಲರೂ ಕೂಡ ಕೂಲಿಂಗ್ ಗ್ಲಾಸ್ಗಳನ್ನ ಕೂಡ ರೆಡಿ ಮಾಡ್ಕೊಂಡಿದ್ವಿ ಹಾಕ್ಕೊಬೇಕು ಅಂತೇಳಿ. ಎಲ್ಲರೂ ಕೂಡ ಕೂಲಿಂಗ್ ಗ್ಲಾಸಲ್ಲೂ ಕೂಡ ಒಂದೆರಡು ರೀಲ್ಸ್ಗಳ್ನು ಮಾಡಿದ್ದೀನಿ, ಅದನ್ನೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ ಹಳದಿ ಅಂತೂ ತುಂಬ ಚೆನ್ನಾಗಾಯಿತು. ಮತ್ತು ಹಳದಿ ಬಗ್ಗೆ ಹೇಳಬೇಕು ಅಂದರೆ ಮೊದಲು ಕಾಲದಲ್ಲೆಲ್ಲ ಹಳದಿ ಶಾಸ್ತ್ರನ ಮದುವೆ ಹಿಂದಿನ ದಿನ ಹುಡುಗನ ಮನೇಲಿ ಹುಡುಗಂಗೆ, ಹುಡುಗಿ ಮನೇಲಿ ಹುಡುಗಿಗೆ ನೀರು ಹಾಕಿ ಚೆನ್ನಾಗಿ ಎಣ್ಣೆ ಮತ್ತು ಅರಿಶಿಣನ ಹಚ್ಚಿ ಸ್ನಾನ ಮಾಡಿಸ್ತಾಯಿದ್ರು. ಅದು ಪ್ರತೀತಿಲಿತ್ತು. ಒಂದು ಸ್ವಲ್ಪ ದಿನ ಆದಮೇಲೆ ಈ ರೀತಿ ಫಂಕ್ಷನ್ಗಳನ್ನೇ ಹುಡುಗ ಮನೇಲಿ ಹುಡುಗ, ಹುಡುಗಿ ಮನೇಲಿ ಹುಡುಗಿ ಈ ರೀತಿಯಾಗಿ ಮಾಡ್ಕೊತಿದ್ರು. ಆದರೆ ಇತ್ತೀಚೆಗಂತೂ ಹಳದಿ ಮೆಹಂದಿ ಒಂದು ದೊಡ್ಡ ಟ್ರೆಂಡಾಗೇ ಹೋಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇವಾಗ ಹುಡುಗ ಹುಡುಗಿ ಜೊತೇಲೇ ರೆಸಾರ್ಟ್ಗಳಲ್ಲಾಗಲಿ ಒಂದು ಜಾಗದಲ್ಲಿ ಹಳದಿ ಶಾಸ್ತ್ರ ಮಾಡ್ಕೊಳೋದಂತೂ ತುಂಬ ಟ್ರೆಂಡಾಗಿ ಇವಾಗ ನಡೀತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಫೋಟೋ ವಿಡಿಯೋ ಬೇಕು ಜೊತೇಲಿ ಅನ್ನೋ ಕಾರಣಕ್ಕೆ ನಾವೇ ಹುಡುಗಿ ಮನೆಗೆ ಹೋಗಿ ಹಳದಿ ಮತ್ತು ಮೆಹಂದಿನ ಮಾಡ್ಕೊಂಡು ಬಂದ್ವಿ. ಈ ರೀತಿಯಾಗಿ ರೆಡಿ ಮಾಡಿದ್ವಿ. ಈ ರೀತಿ ಎಲ್ಲ ಸೆಟ್ಗಳೇ ಬಂದುಬಿಟ್ಟಿದೆ, ನಾವೇನು ತಲೆ ಕೆಡಿಸ್ಕೊಳಂಗೆ ಇಲ್ಲ. ಹಳದಿ ಅಂದರೆ ಹಳದಿಗೆ ಬೇಕಾಗಿರೋ ಡೆಕೋರೇಷನ್ನ ಕೊಡ್ತಾರೆ, ಮೆಹಂದಿ ಅಂತಂದರೆ ನಾವು ಸಂಗೀತ ಡ್ಯಾನ್ಸು ಈ ರೀತಿ ಅರೇಂಜ್ ಮಾಡ್ಕೊಬೇಕು ಅಷ್ಟೇ. ಹುಡುಗಿ ಈ ರೀತಿಯಾಗಿ ರೆಡಿಯಾಗಿದ್ಲು. ನೋಡಿ ಹುಡುಗಿ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತೇಳಿ. ಇದು ಲೆಹೆಂಗಾ, ಇದನ್ನೂ ಕೂಡ ನಾವು ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು. ಹಾಗೆ ಇವಾಗ ಎಲ್ಲರೂ ಕುಂಕುಮ 3 ಜನ ಮುತ್ತೈದೆಯರು ಹುಡುಗಿಗೆ ಹಣೆಗಿಟ್ಟು ಆರತಿ ಮಾಡಿ ಹಳದಿನ ಹಚ್ಚೋದಕ್ಕೆ ಶುರು ಮಾಡಿದರು. ಆಮೇಲೆ ಎಲ್ಲರೂ ಕೂಡ ಹಳದಿ ಹಚ್ಚುತ್ತಾರೆ. ಹಳದಿ ಹಚ್ಚುತ್ತಿದ್ದ ಉದ್ದೇಶ ಏನು ಅಂತ ಅಂದರೆ, ಹಳದಿ ಮೈ ಮೇಲೆ ಬಿದ್ದರೆ ಹುಡುಗಿಗೆ ಹುಡುಗಿ ಕಳೆ, ಹಾಗೆ ಹುಡುಗನಿಗೆ ಹುಡುಗನ ಕಳೆ ಬರುತ್ತೆ. ಹಳದಿ ಹಚ್ಚಿದ ಮೇಲೆ ಆಚೆ ಎಲ್ಲೂ ಓಡಾಡಬಾರ್ದು, ಒಬ್ಬೊಬ್ಬರೇ ತಿರುಗಾಡಬಾರ್ದು ಮದುವೆಯಾಗಿ ಒಂದು ಸ್ವಲ್ಪ ದಿನ ಆಗೋವರೆಗೂ, ಅದು ಹಸಿ ಮೈ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಶಾಸ್ತ್ರಗಳು ಇತ್ತು. ಇತ್ತೀಚೆಗೆ ಅದೆಲ್ಲ ಏನೂ ಇಲ್ಲವೇ ಇಲ್ಲ. ಹಳದಿ ಹಚ್ಚಿದ್ರೆ ಆಮೇಲೆ ಹುಡುಗ ಹುಡುಗಿ ಶೈನಿಂಗ್ ಬರ್ತಾರೆ ಹಳದಿ ಬಿದ್ದ ಮೇಲೆ ಅಂತ ಎಲ್ಲ ಇತ್ತು. ನಾವು ಕೂಡ ಈಗ ಇದು ಒಂದು ಶಾಸ್ತ್ರ ಆದರೆ 3 ಸರಿ ಹಳದಿ ಹಚ್ಚುತ್ತಾ ಇದ್ದರು ಮೊದಲೆಲ್ಲ. ನಾವು ಇದು ಫಸ್ಟ್ ಆದರೆ ಶಾಸ್ತ್ರದ ದಿವಸ ಒಂದು ಹಚ್ಚುತ್ತೀವಿ. ಹಾಗೆ ಶಾಸ್ತ್ರದ ನೈಟು ಚೌಟ್ರಿಲಾಗಲಿ ಮದುವೆ ಆದಮೇಲೆ ಅದನ್ನು ಕೂಡ ಐನಾರು ಒಂದು ಹಳದಿ ಶಾಸ್ತ್ರ ಅಂತ ಮಾಡ್ತಾರೆ ನಮ್ಮ ಕಡೆಗೆ. 3 ಶಾಸ್ತ್ರ ಆಗುತ್ತೆ ಅಂತ ಹೇಳಿ ನಾವು ಹಳದಿನ ಹಚ್ಚೋದಕ್ಕಂತೂ ಶುರು ಮಾಡಿದ್ವಿ. ತುಂಬ ತುಂಬ ಚೆನ್ನಾಗಾಯಿತು ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ. ಈ ವ್ಲಾಗಲ್ಲಿ ನಾನು ಪೂರ್ತಿ ಮದುವೆ ವ್ಲಾಗ್ನ ಶೇರ್ ಮಾಡ್ತಾಯಿಲ್ಲ. ನೀವು ಅಂದ್ಕೊಬೋದು ಪೂರ್ತಿ ಮದುವೆ ವ್ಲಾಗ್ನೇ ಇದ್ರಲ್ಲಿ ಶೇರ್ ಮಾಡ್ತಾರಂತ, ಖಂಡಿತವಾಗ್ಲೂ ಇಲ್ಲ. ಇನ್ನೊಂದು ವಿಡಿಯೋದಲ್ಲಿ ನಾನು ಮದುವೆ ಶಾಸ್ತ್ರ, ಮುಹೂರ್ತ ಹೇಗೆಲ್ಲ ಉಳಿದೆಲ್ಲ ಶಾಸ್ತ್ರಗಳು ಆದವು ಅನ್ನೋದನ್ನು ಶೇರ್ ಮಾಡ್ತೀನಿ. ಇದರಲ್ಲಿ ನಾನು ಕಳಸ ಪೂಜೆ, ಚಪ್ರಶಾಸ್ತ್ರ, ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಇಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಸಪೋರ್ಟ್ ಮಾಡಿ. ಯಾಕೆ ನನ್ನ ವಿಡಿಯೋಗಳು ನಿಮಗೆ ರೀಚ್ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಏನು ಅನ್ನಿಸ್ತಾ ಐತೆ, ನನ್ನ ಧ್ವನೀಲಿ ವ್ಯತ್ಯಾಸ ಐತೆ ಇಲ್ಲ ನನ್ನ ವಿಡಿಯೋದಲ್ಲಿ ಏನಾದರೂ ಚೇಂಜ್ ಮಾಡ್ಕೊಬೇಕಾ ಹೇಳಿ ಅಂತ ಹೇಳ್ತಾ, ಅಷ್ಟೇ ಅಲ್ಲ, ಉಳಿದಿರ್ತಕ್ಕಂಥವರೆಲ್ಲ ಯಾವ್ಯಾವ ರೀತಿ ರೆಡಿಯಾಗಿದ್ದರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಂಥ ಒಂದು ಚಿಕ್ಕ ಕ್ಲಿಪ್ನ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಅಕ್ಕನ ಮಗಳು ಕೂಡ ಅವಳು ಟಾಪ್ಗೆ ಅಂದರೆ ಕುರ್ತಾಗೆ ಕ್ರಾಪ್ ಟಾಪ್ ಥರ ಮಿಡಿನ ಹಾಕಿದ್ಲು ವೈಟು. ಈ ರೀತಿಯಾಗಿ ರೆಡಿಯಾಗಿದ್ಲು. ಇವಳು ನಮ್ಮ ಅಕ್ಕನ ಮಗಳು. ಅಂದರೆ ನೀವು ಕೇಳ್ತಾ ಇದ್ದೀರಾ ಎರಡನೇ ಅಕ್ಕನ ಮಗಳ ಇವರು ಅಂತ. ಹೌದು, ಎರಡನೇ ಅಕ್ಕನ ಸ್ವಂತ ಮಗಳು, ಅಂದರೆ ನಮ್ಮ ಅಕ್ಕನ ಸ್ವಂತ ಮಗಳೇ. ನೀವು ಕೇಳ್ಬೋದು, ಇವಳು ನೋಡಿದ್ರೆ ನೀವು ನಿಮ್ಮ ಮಗಳು ಅಂತ ಅನ್ನೋದಕ್ಕೆ ಆಶ್ಚರ್ಯ ಆಗುತ್ತೆ ಅಂತ ಕೇಳ್ತೀರಾ. ಅದಕ್ಕೋಸ್ಕರ ಹೌದು, ನಮ್ಮ ಅಕ್ಕನ ಮಗಳೇ ಇವಳು. ಇವಳು ಇಲ್ಲೇ ನಮ್ಮೂರಿಗೆ ಹತ್ತಿರಕ್ಕೆ ಕೊಟ್ಟಿದೆ.
ಅಂದರೆ ಮದುವೆ ಮಾಡಿಕೊಟ್ಟಿರೋದು ನಮ್ಮೂರಿಗೆಲ್ಲ ಹತ್ತಿರದಲ್ಲೇ ಇದ್ದಾಳೆ. ಇವಳು ಕೂಡ ಮೆಹಂದಿ ಹಚ್ಚಿದ್ಲು. ಇದೆಲ್ಲ ಆದಮೇಲೆ ಅಂದರೆ ಹಳದಿ ಹಚ್ಚಿದ್ಲು. ಇದಾದಮೇಲೆ ಹುಡುಗಿದು ಆಯಿತು. ಇವಾಗ ಹುಡುಗನ ಕೂರಿಸಿ ಹಳದಿ ಹಚ್ಚೋಣ ಅಂತೇಳಿ ಇಬ್ಬರನ್ನೂ ಸಪ್ರೇಟಲ್ಲಿ ಒಂದು 3 ಜನ ಇಡೋವರೆಗೂ ಸಪ್ರೇಟಲ್ಲಿ ಇಟ್ಟು ಆಮೇಲೆ ಇಬ್ಬರನ್ನು ಕೂರಿಸಿ ಎಲ್ಲರೂ ಕೂಡ ಜೊತೇಲಿ ಇಡೋದಕ್ಕೆ ಶುರು ಮಾಡಿದ್ವಿ. ಹುಡುಗನ ಡ್ರೆಸ್ ಬಂದು ಇದನ್ನು ಕೂಡ ನಾವು ಚಿಕ್ಕಪೇಟೆಯಲ್ಲಿ ಯಾವುದೋ ಒಂದು ಶಾಪಲ್ಲಿ ತೊಗೊಂಡಿದ್ದು. ಹುಡುಗನಿಗೂ ಕೂಡ ಕುರ್ತಿನೇ ಹಾಕಬೇಕು, ಹುಡುಗಿ ಲೆಹಂಗಾ ಹಾಕಿರೋದ್ರಿಂದ ಅಂತೇಳಿ ನಾವು ಈ ರೀತಿಯಾಗಿ ಹುಡುಗನೂ ಕೂಡ ಈ ರೀತಿ ರೆಡಿಯಾಗಿದ್ದ. ನಮ್ಮ ಅಕ್ಕನ ಮಗಳು ಹುಡುಗಿಗೆ ಹಳದಿ ಹಚ್ಚೋಕೆ ಶುರು ಮಾಡಿದ್ಲು. ಅವನು ಕೂಡ ಎಲ್ಲ ರೆಡಿ ಆಗ್ತಾ ಇದ್ದಾನೆ. ಮತ್ತು ಹೋದವ್ರಿಗೆಲ್ಲ ಅವನು ಕೂಡ ಹಳದಿನ ಹಚ್ತಾ ಇದ್ದಾನೆ. ಬರೀ ಹಳದಿನೇ ಕಾಣಿಸ್ತಾ ಇತ್ತು ಮುಖಕ್ಕೆ. ಅಂದರೆ ಹುಡುಗನೂ ಕೂಡ ಒಂದು ಇಟ್ಟಿದ್ದನ್ನೇ ನೋಡ್ತಾ ಇತ್ತು, ಹಳದಿ ಇಲ್ಲ ಯಾವ ರೀತಿ ಮೆಹಂದಿ ಇದೆ ಅಂತ. ಹಾಗೆ ನೋಡಿ ನಮ್ಮ ಅಕ್ಕ ಕೂಡ ಮೆಹಂದಿ ಮೆಹಂದಿ
ಅಲ್ಲಿ ನಿಂಗನ್ನು ಏನಾರವ ಹೇಳ್ದಾಗ ಏನು
ಆವಾಗ ಯಾವ ರೀತಿ
ಹೇಳ್ದಂಗೆ ಕೇಳಿಸ್ಬೇಕು.
ಮಾಡಿದ್ವಿ. ಈಗ ಹುಡುಗ ಹುಡುಗಿನ ಜೊತೇಲಿ ಕೂರಿಸಿ ಎಲ್ಲರೂ ಕೂಡ ಹಳದಿನ ಹಚ್ಚೋದಕ್ಕೆ ಶುರು ಮಾಡ್ತೀವಿ. ಇವಳು ನಮ್ಮ ಎರಡನೇ ಅಕ್ಕ, ಅಂದರೆ ನಮ್ಮ ಅಕ್ಕನ ಮಗಳಿದ್ದಾಳೆ ಅನ್ನಲ್ಲ, ಅವಳೇ ಇವಳು. ಹಾಗೆ ಮೊಮ್ಮಗ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಮೊಮ್ಮಗನೂ ಕೂಡ ಇಷ್ಟುದ್ದ ಇದ್ದಾನೆ. ಈಗ ನಾನು ಮತ್ತು ನಮ್ಮನೆಯವರು ಕೂಡ ಹುಡುಗಂಗೆ ಹುಡುಗಿಗೆ ಹಳದಿ ಹಚ್ಚುತ್ತಾ ಇದ್ದೀವಿ. ಅವನು ನಮಗೂ ಕೂಡ ತುಂಬ ಜಾಸ್ತಿ ಹಳದಿ ಹಚ್ಬಿಟ್ಟ. ನನಗೆ ಹಚ್ಚು ಸಾಕು, ಅಂಕಲಿಗೆ ಹಚ್ಚಬೇಡ ಅಂತ ಹೇಳ್ತಿದ್ದೆ. ಅಷ್ಟರಲ್ಲಿ ಅವ್ರಿಗೂ ಕೂಡ ಮುಖಕ್ಕೆ ತುಂಬ ಹಳದಿ ಮಾಡಿಬಿಟ್ಟ ಅಂತಲೇ ಹೇಳ್ಬೋದು. ಅಂದರೆ ನಾವಂತೂ ಈ ಮದುವೆನ ತುಂಬ ಎಂಜಾಯ್ ಮಾಡಿದ್ವಿ. ಇನ್ನೇನು ಹಳದಿ ಶಾಸ್ತ್ರನೂ ಹತ್ತತ್ರ ಮುಗಿತಾ ಬಂದಿದೆ. ನಾನಿನ್ನು ಮುಂದಕ್ಕೆ ಮೆಹಂದಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು, ಬನ್ನಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಗೆ ರೀ. ಇಲ್ಲಿ ನೋಡಿ ಬ್ರದರ್, ಈ ಕಡೆ ನೋಡಿ madam. Hello
ಬೇಡಮ್ಮ, ಬರಲ್ವಂತೆ.
Okay sir, just ಒಂದು ಕೈಯಾಗ ಮಾತ್ರ, ಲೆಫ್ಟ್ ಹ್ಯಾಂಡಲ್ಲಿ. ಓಕೆ, ಜಸ್ಟ್ ನೀವು
ಇಲ್ಲ ದರ್ಶನನೇ ಇದು ಕೊನೆ.
ಹಾಗೆ ರೀ ಸರ್, ಕ್ಯಾಮ್ರಾ ಲುಕ್ ಮಾಡಿ, ಹಾಗೆ ಹಾಗೆ ರೀ.
ಇಷ್ಟೊತ್ತವರೆಗೂ ಹಳದಿ ಶಾಸ್ತ್ರದ ವಿಡಿಯೋನ ನೋಡಿದ್ರಿ. ಈಗ ಮೆಹಂದಿ ಶಾಸ್ತ್ರನೂ ಕೂಡ ಇದರಲ್ಲೇ ಒಂದು ಚಿಕ್ಕ ಚಿಕ್ಕ ತುಣುಕುಗಳನ್ನ ಆ್ಯಡ್ ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ಮೆಹಂದಿ ಶಾಸ್ತ್ರದಲ್ಲಿ ಎಲ್ಲರೂ ಕೂಡ ಮೆಹಂದಿ ಹಾಕಿಸ್ಕೊತೀವಿ, ವಿಡಿಯೋ ಹಿಡಿಯೋರಂತೂ ಯಾರೂ ಇರೋದಿಲ್ಲ. ಅದಕ್ಕೋಸ್ಕರ ಹೇಳಿ ನಾನು ಹುಡುಗಿದ್ದ ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಸ್ವಲ್ಪ ವಿಡಿಯೋನ ಇಟ್ಕೊಂಡೆ. ಇನ್ನೂ ಹುಡುಗಿದು ಮುಗ್ದೇ ಇರಲಿಲ್ಲ, ನಾನಲ್ಲೇ ಮೆಹಂದಿ ಕೂತ್ಕೊಂಡೆ. ಅದರಿಂದ ವಿಡಿಯೋನ ಅಷ್ಟು ಕ್ಲಿಯರಾಗಿ ನಾವು ತೊಗೊಂಡಿಲ್ಲ. ಹುಡುಗಿಗೆ ಈ ರೀತಿಯಾಗಿ ಮೆಹಂದಿ ಹಾಕೋಕ್ಕೆ ಶುರು ಮಾಡಿದ್ರು. ಕೊನೆಯಲ್ಲೂ ಕೂಡ ಯಾವ ರೀತಿ ಬಂದಿದೆ ಅನ್ನೋದು ಕೂಡ ಶೇರ್ ಮಾಡ್ಕೊತೀನಿ ನಿಮ್ಮ ಕೈಲಿ. ಆಲ್ರೆಡಿ ಅದೆಲ್ಲ ಸ್ವಲ್ಪ ಅಲೆ ಡ್ರೈ ಡ್ರೈ ಆಗಿತ್ತು, ಅದಕ್ಕೋಸ್ಕರ ಹೇಳಿ ನೋಡಿ ನಮ್ಮ ಅಕ್ಕನ ಮಗನ ಕೈಲಿ ಅವನು ಸ್ವಲ್ಪ ಮೆಹಂದಿ ಹಾಕುಂತ ಅಂದ್ವಿ. ಹುಡುಗಿಗೆ ಮೆಹಂದಿನ ಅವರು ಈ ರೀತಿಯಾಗಿ ಮೆಹಂದಿನ ಹಾಕಿದ್ರು. ತುಂಬ ಚೆನ್ನಾಗಿ ಹಾಕಿದ್ರು ಪಾಪ ಅವರು ಕೂಡ. ಮೆಹಂದಿ ಹಾಕೋದು ನೋಡೋದಕ್ಕೆ ಎಷ್ಟು ಸುಲಭ, ಎಷ್ಟು ಈಸಿಯಾಗಿ ಹಾಕ್ತಾರೆ ಅಂದ್ಕೊತೀವಿ. ಆದರೂ ಕೂಡ ಅವ್ರಿಗೂ ಸಾಕಾಗುತ್ತೆ. ಕೂತಂಗೆ ಕೂತು ಎಷ್ಟೊಂದು ಜನಕ್ಕೆ ಹಾಕಬೇಕಲ್ವಾ. ನೋಡಿದ್ರಲ್ಲ ಸ್ನೇಹಿತರೆ, ಮೆಹಂದಿ, ಹಳದಿ, ಕಳಸ ಪೂಜೆ, ಚಪ್ರ ಪೂಜೆ ಎಲ್ಲ ಯಾವ ರೀತಿ ಆಯಿತು, ಏನನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ಬರೋ ವ್ಯೂಸ್ ಮೇಲೆ ನಾನು ಮುಂದಿನ ಮದುವೆ ವ್ಲಾಗ್ಸ್ನ ಶೇರ್ ಮಾಡ್ಕೊಳೋದು ಹೇಗೆ ಅಂತ ಡಿಸೈಡ್ ಮಾಡ್ತೀನಿ. ನನ್ನ ಮೆಹಂದಿ ಕೂಡ ಈ ರೀತಿಯಾಗಿ ಬಂದಿತ್ತು. ಬ್ಯಾಕಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇನ್ನು ಫ್ರಂಟ್ ಹಾಕಿಸ್ಕೊಂಡಿರಲಿಲ್ಲ, ಅಷ್ಟೊತ್ತಿಗೆ ವಿಡಿಯೋನೂ ಕೂಡ ನಿಲ್ಲಿಸಿದ್ದೀನಿ. ಈ ರೀತಿಯಾಗಿ ಮೆಹಂದಿ ವ್ಲಾಗು ಕೂಡ ಮುಗೀತಾ ಇದೆ. ಈ ವ್ಲಾಗ್ನ ನಾನೇ ಇಲ್ಲಿಗೆ ಮುಗಿಸೋ ಟೈಮ್ ಹತ್ತಿರ ಬಂತು ಅಂತಲೇ ಹೇಳ್ಬೋದು. ನಮ್ಮ ಮದುವೆ ವ್ಲಾಗ್ಗಳಂದರೆ ನಮ್ಮ ಅಕ್ಕನ ಮಗನ ಮದುವೆ ಶಾಸ್ತ್ರಗಳು ಇನ್ನೂ ಕೂಡ ಬಾಕಿ ಇದೆ, ಅದನ್ನೆಲ್ಲ ನಾನು ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಬೇಕು ಅಂತ ಅಂದರೆ ನಿಜವಾಗ್ಲೂ ವಿಡಿಯೋನ ನೀವು ನೋಡಲೇಬೇಕು, ಹಾಗೆ ಕಮೆಂಟ್ ಮಾಡಬೇಕು. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಹಾಗೆ ನನ್ನ ಮುಂದಿನ ಮದುವೆ ವ್ಲಾಗ್ಸ್ಗೋಸ್ಕರ ಕಾಯ್ತಾ ಇರಿ. Take care, bye.